ನಮಸ್ತೆ ಮ್ಯಾಮ್.
ನಮಸ್ತೆ.
ಹೆಸರು?
ನನ್ನ ಹೆಸರು ರಮಾಮಣಿಕೆ.
ಎಲ್ಲಿಂದ ಬಂದಿರೋದು?
ತುರಹಳ್ಳಿ.
ಎಷ್ಟು ವಯಸ್ಸು ನಿಮ್ಮದು?
ನನಗೆ ಎಪ್ಪತ್ತ್ಮೂರು. ನನಗೆ ಆರ್ಥ್ರೈಟಿಸ್ ಥರ ಆಗಿಬಿಟ್ಟಿತ್ತು. ನಮ್ಮ ತುಂಬ ಕೈ ಕಾಲೆಲ್ಲ ಹಿಡ್ಕೊಳ್ಳೋದು ಎಲ್ಲ ಆಗ್ತಾಯಿತ್ತು. ಟಿ ವಿನಲ್ಲಿ ನೋಡಿದ್ವಿ ನಾವು ಈ ಅಡ್ವರ್ಟೈಸ್ಮೆಂಟು. ಡಾಕ್ಟರ್ ಚಂದ್ರಮೋಹನ್ ಅನ್ನೋರನ್ನೇ ಹುಡ್ಕೊಂಬಂದ್ವಿ. ಅವ್ರದ್ದು ಅಡ್ವರ್ಟೈಸ್ಮೆಂಟೆಲ್ಲ ಬರ್ತಾಯಿತ್ತು. ಆಮೇಲಿಂದ ಇಲ್ಲಿ ಬಂದು ನನಗೆ ತೋರ್ಸೋಕ್ಕೆ ಶುರು ಮಾಡಿದ್ಮೇಲೆ ತುಂಬ ಉಪಯೋಗ ಆಗಿದೆ. ನನ್ನ ಹೆಲ್ತು ಸ್ವಲ್ಪ ಚೆನ್ನಾಗಾಗಿದೆ. ಮನೆ ಒಳಗೆಲ್ಲ ಓಡಾಡಿಕೊಂಡು, ಅಡುಗೆ ಕೆಲಸ ಎಲ್ಲ ಮಾಡಿಕೊಂಡು, ನನ್ನ ಪಾಡಿಗೆ ನಾನು ಹೊರಗಡೆನೂ ಓಡಾಡ್ತೀನಿ ಎಲ್ಲಾದರೂ ಬೇಕಂತಿದ್ದ ಜಾಗಕ್ಕೆ.
ಓಕೆ, ಅಮೃತ್ನೋನಿ ಆರ್ಥೋಪ್ಲಸ್ ಎಷ್ಟು ದಿನ ಇಲ್ಲ ಎಷ್ಟು ತಿಂಗಳು, ಎಷ್ಟು ವರ್ಷದಿಂದ ಯೂಸ್ ಮಾಡ್ತಿದ್ದೀರಾ ಮೇಡಮ್?
ನಾನಿಲ್ಲಿ ತೋರ್ಸೋಕ್ಕೆ ಶುರು ಮಾಡಿ ಸುಮಾರು ಒಂದು ಒಂಬತ್ತು ತಿಂಗಳು ಹತ್ತು ತಿಂಗಳು ಆಗಿದೆ.
ಓಕೆ, ಈಗ ಸುಮಾರು ಜನ ನಿಮ್ಮ ಥರನೇ ಬಾಡಿ ಪೈನಲ್ಲಿ ಆಗಿರ್ಬೋದು, ಬೇರೆ ಬೇರೆ ಆರೋಗ್ಯದ ಸಮಸ್ಯೆಯಲ್ಲಿ ಇರ್ತಾರೆ. ಅಂತಹ ಪೇಷಂಟ್ಸು ಯಾಕೆ ಅಮೃತ್ನೋನಿ ಹೆಲ್ತ್ ಕೇರಿಗೆ ಬರಬೇಕು ಅಂತ ತಿಳಿಸ್ತೀರಾ?
ಸಂಸ್ಥೆನೂ ಚೆನ್ನಾಗಿದೆ, ತುಂಬ ಟ್ರೀಟ್ಮೆಂಟು ಚೆನ್ನಾಗಿದೆ, ಮತ್ತು ನಮಗೆ ಆರೋಗ್ಯ ಆಗಿದೆ ಅಲ್ವಾ, ಎಲ್ರಿಗೂ ಹೆಲ್ತ್ ತುಂಬ ಇಂಪಾರ್ಟೆಂಟು, ಅದು ಬೇಕು ಅನ್ನೋಕ್ಕೋಸ್ಕರ ಹೇಳ್ತೀನಿ ಅಷ್ಟೇ.
ಸೊ ವೀಕ್ಷಕರೇ, ಕೇಳಿದ್ರಲ್ಲ ಅಮೃತ್ನೋನಿ ಹೆಲ್ತ್ ಕೇರಿನ speciality, free of consultation, free of ಚಾರ್ಜಲ್ಲಿ ನಿಮ್ಗೆ ಏನೇ ಟೆಸ್ಟಿಂಗ್ ಇದ್ರೂ ಮಾಡ್ತಾರೆ. ಸೊ ವಿಸಿಟ್ ಮಾಡಿ ಒಂದ್ಸತಿ ಅಮೃತ್ನೋನಿ ಹೆಲ್ತ್ ಕೇರ್ನ.